ಇಷ್ಟು ಪ್ರೀತಿ ಕೊಟ್ಟರ ಪ್ರೀತಿ ಕೊಟ್ಟಿಯಾರ ಅಂತ ಪ್ರೀತಿ ಪ್ರೇಮ ಅಂದಾಗ ಇನ್ನೊಬ್ಬರ ಹೆಸರು ನೆನಪಾಗತ್ತೆ ಯಾರೋ ಕಾವೋ ಪ್ಲೀಸ್ ಈ ಜೋಡಿ ಎಷ್ಟು ಜನಕ್ಕೆ ಇಷ್ಟಪ್ಪ ಏನ್ ಮಾಡ್ತೀರಾ ಇಷ್ಟ ಆದ್ರೆ ಅವ್ರ ಏನಾದ್ರು ಮಾಡ್ಬೇಕಾದ್ರೆ ನೀವೇನ್ ಮಾಡ್ತೀರಾ ಬಟ್ ಆದ್ರೂ ಸುಮ್ನಿ ರಣ ಈಗಲೇ ಎಲ್ಲ ಮದುವೆ ಬಾಸ್ ಅದ್ ಮಾಡಿಸ್ಬಿಡ್ತಿವಿ ಎಲ್ಲ ಹೇಳ್ಬಿಟ್ಟು ಹಬ್ಬಲಿ ಒಂದ್ ಮಾತ್ ನಾ ಕೇಳಬೇಕು ಇಡೀ ವಿಜಯನಗರ ಹಂಪಿ ಜನ ಎಲ್ಲ ಇಲ್ಲೇ ಇದಾರೆ ಬಿಗ್ ಬಾಸ್ ಆಚೆ ಕಡೆ ಒಂದ್ ಎರಡು ದೊಡ್ಡ ಬ್ಯಾನರ್ ಇತ್ತು ನಾವು ಗಂಡ್ ಕಡೆ ನಾವು ಹೆಣ್ ಕಡೆ ಅಂತ ಏನಿದು ವಿಷಯ ಹೆಣ್ ಕಡೆ ಕಡೆ ಯಾರ್ಯಾರ್ಯಾರಪ್ಪ ನಾನ್ ಏನ್ ಬುಡೋಯ್ತಲ್ಲ ಹಂಗಾರ ನಾನಿ ನನಗೆ ಮಾತ್ರ ಮುಯ್ ಸಾಕಾತಾಗ್ ಬೆಳಿತಾಗ ಅವ್ರೇ ಏನ್ ಇದು ವಿಷಯ ಏ ಏನಿಲ್ಲ ಅಣ್ಣ ಅದ್ ಪ್ರೀತಿ ಅಷ್ಟೇ ಅಣ್ಣ ಹಂಗ್ ನೋಡ್ಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ ಒಳ್ಳೆ ಸ್ನೇಹಿತರು ಸ್ನೇಹಿತರಾಗಿದ್ದೀವಿ ಅವ್ರ ಪ್ರೀತಿ ಪ್ರೀತಿ ಕೊಡ್ತವ್ರೆ ಕೊಡ್ಲಿ ಅಣ್ಣ ಅಷ್ಟೇ ನೀವು ವಿಷಯ ಅಲ್ವ ಮಿಸ್ ಕಾವ್ಯ ಹೇಳಿ ಏನ್ ಹೇಳ್ತೀನಿ ಇದಕ್ಕೆ ಅರೆ ಅವರ ಪ್ರೀತಿಗೆ ನಾವು ಸದಾ ಚಿರುಣಿ ಅವ್ರ ಪ್ರೀತಿ ಅವ್ರ ಪ್ರೀತಿ ಬಗ್ಗೆ ಹೇಳ್ತಿಲ್ಲ ಅವ್ರು ಹಾ ಎಲ್ಲ ಮಾತಾಡ ಗೊತ್ತಾಯ್ತಾ ಆ ಪ್ರೀತಿ ಬಗ್ಗೆ ಏನು ಅದೇ ಸ್ನೇಹ ಒಳ್ಳೆ ಗೆಳೆತನ ಅಷ್ಟೇ ಒಂದು ಒಳ್ಳೆ ಗೆಳೆತನದ ಪ್ರೀತಿ ಅಷ್ಟೇ ಅಷ್ಟೇ ಗೆಳೆತನದ ಪ್ರೀತಿ ಗೆಳೆತನದ ಪ್ರೀತಿ ಒಟ್ಟಲ್ಲಿ ನೋಡಿ ಹಿಂದೆ ರಾಜರ ಆಸ್ಥಾನ ಇದೆ ಇದಕ್ಕಿಂತ ದೊಡ್ಡ ಚೌಲ್ಟ್ರಿ ಸಿಗಲ್ಲ ಅಲ್ಲ ಅಂದ್ರೆ ಆತರ ಏ ಈ ವೇದಿಕೆ ಅದಕ್ಕಲ್ಲಪ್ಪ ಅಂದ್ರೆ ಹೇಳಿದ್ದು ಚೆನ್ನಾಗಿದೆ ಅಂದ್ರೆ ನೋಡಕ್ ಖುಷಿ ಆಗುತ್ತೆ ಅಣ್ಣ ಬರುವಾಗ ಅಲ್ಲಿಂದ ಕಾಲಿಟ್ ಬರ್ಬೇಕಾದ್ರೆ ನನ್ಗೆ ಒಂಥರ ಫೀಲ್ ಆಯ್ತಿತ್ತು ಮದುವೆ ಗಂಡ್ರಸ್ ಹಾಕಿರೋದು ಅವಾಗಲೇ ಅನ್ಕಂಡ ನಾನು ಬಟ್ ಇಲ್ಲಪ್ಪ ಈ ತರ ವೇದಿಕೆನಲ್ಲಿ ಒಬ್ರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಾಠ ಪಟ್ಟು ಬ್ಯಾಡಪ್ಪ ಬ್ಯಾಡ ಬಟ್ ನಿಜವಾಗ್ಲು ನಿಮ್ ನೋಡೋದಕ್ಕೆ ನಾನು ಅದೇ ಹೇಳ್ತಾ ಇದ್ದೆ ಫಸ್ಟ್ ಟೈಮ್ ಹೊಸಪೇಟೆಯಿಂದ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು ಎಲ್ಲ ಜಾಮಲ್ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ಬಡ ಪಡ ಅಂತ ತಟ್ಬಿಟ್ಟು ಈ ಅಲ್ಲಿ ಪ್ರೀತಿ ಸಿಗ್ತಾ ಇದ್ರೆ ಇದಕ್ಕೆ ಏನು ಹೇಳೋಕ್ ಇಷ್ಟಪಡ್ತೆ ಕಾವು ಮೊದ್ಲಿಗೆ ಎಲ್ರಿಗೂ ನಮಸ್ಕಾರ ಬರ್ಲಿ ಆ ಕಡೆ ಇಂದು ನಮಸ್ಕಾರ ಶಿಲ್ಪಿಗಳ ನಾಡು ಯಾರು ನೀನು ಸೌಂಡ್ ಮಾಡಿದ್ರೆ ಯಾವುದೋ ಹುಡುಗಿರಲ್ಲಿ ಎನರ್ಜಿ ಇಲ್ಲ ಅನ್ಸುತ್ತೆ ಈಗ ನಮ್ಮ ಹುಡುಗರು ನಮ್ಮ ಕಡೆ ಎಷ್ಟ್ ಜನ ಹುಡುಗರ ಹುಡುಗರ ಏನಿಲ್ಲ ಏನಿಲ್ಲ ನಮ್ಮ ಹುಡುಗ ಕೆಲ್ಸ ನಮ್ಮ ಹುಡುಗೀರು ಸೌಂಡ್ ಮಾಡ್ತಾರೆ ಹುಡುಗೀರಾ ನೀವು ಸೌಂಡ್ ಮಾಡಿ ಯಾರ ಇಲ್ಲ ಮುಂದೆನ್ ಮುಂದೆದಿ ಒಬ್ಬ ಚಿಕ್ಕ ಹುಡುಗ ಹುಡುಗಿ ಅಂದ್ರೂ ಅಂತಾನೆ ಹುಡುಗ ಅಂದ್ರೂ ಅಂತಾನೆ ಅವನ್ ಮೋಸ್ಟ್ಲಿ ದೊಡ್ಡವನ ಅಂತ ಗಿಲ್ಲಿ ಆಕ್ಚುಲಿ ಎಂತ ದಿನ ಬಂದ್ಯಾರ ನೋಡಿ ಇವತ್ತು ಆಕ್ಚುಲಿ ಫೆಬ್ರವರಿ ಹದಿನಾಲ್ಕು ಏನಿವ್ ಹೆಂಗೆ ಗುರು ಸಿಂಗ್ ಮಾಡ್ಬೇಡ್ರಿ ಪ್ರೋಗ್ರಾಮ್ ಇವತ್ತು ಹದಿನಾಲ್ಕನೇ ತಾರೀಕು ಆದರೂ ಹದಿನಾಲ್ಕು ಏನೋ ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೆ ಬಟ್ ಏನಿದೆ ಹೋಗ್ಲಿ ಬಿಡಿ ಆದರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟರು ಸಾಕಷ್ಟು ಇಷ್ಟಪಟ್ಟರು ಎಲ್ಲ ಒಂದ್ ಕಡೆ ಆದ್ರೆ ಒಂದೇ ಒಂದು ಚಿಕ್ಕ ಹಾಡು ಹೇಳದ ಗುರು ಇಡೀ ಕರ್ನಾಟಕ ಫೇಮಸ್ ಆಗ್ಬಿಡಿದೆ ಅದು ಯಾವ್ದಪ್ಪ ಅದು ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದ್ದಾರೆ ದೊಡವ ದೊಡವ ದ್ವಾಸೆ ಕೊಡು ನಮ್ಮ ರಾಜ ಸಾರ್ಗಾಕೋ ಸೊಪ್ಪು ನೀ ಮಾಡಿ ತೊಪ್ಪು ನಾವಿಬ್ರು ಮಾಡಿ ಮಾಡಿದ ತಪ್ಪಲ್ಲ ಹದ್ನಾಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆ ಅದೇ ಒಣ್ಣ ಹೇಳೋದ್ ಮೇಲೆ ಇಲ್ಲ ಒಟ್ಟು ನಿಜವಲ್ಲೂ ಖುಷಿ ಆಗುತ್ತೆ ಇದೇ ತರ ಪ್ರೀತಿ ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಡೆ ಜಾಸ್ತಿ ಇಲ್ಲಿ ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದ್ದೀನಿ ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ ಸ್ಟೇ ಹಂಬಲ್ ಇದೇ ತರ ಇರಪ್ಪ ಅಂಡ್ ಕಾವ್ಯ ಅಮೇಝಿಂಗ್ ಗ್ರೋತ್ ಇವರಿಬ್ಬರಿಗೂ ಸಿಕ್ಕಾಪಡೆ ಜೋರಾಗಿ ಬಲಿ ಚಪ್ಪಾಳೆ ಇವತ್ತು ಟೇಸ್ಟಿ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟ ಪಡ್ತೀನಿ ಅಂದ್ರೆ ಆ ಕಡೆಯಿಂದ ಹೇಳ್ಬಿಡಿ ವಿ ಲವ್ ಯು ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ ಎಲ್ಲರೂ ಮೊಬೈಲ್ ಎತ್ತಿ ಎಲ್ಲ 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 ಮೊಬೈಲ್ ಏನ್ ಎಲ್ಲ ಮೊಬೈಲ್ ಕೈಲಿ ಇಟ್ಕೊಂಡಿರ್ತಾರ ಅನ್ಸುತ್ತೆ ಎಲ್ಲರೂ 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 ಹಲೋ ವಿ ಲವ್ ಯು ಈ ಕಡೆಯಿಂದ ಐ ಲವ್ ಯು ಟು ಅಂತ ಹೇಳ್ಬಹುದು ವಿ ಲವ್ ಯು ಟು ಆಯ್ತು ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಚೈತ್ರ ಅವರು ನೀವ್ ಯಾವಾಗ ಬಂದ್ರಿ ನಾವ್ ಅವಾಗ್ಲೇ ಬಂದ್ವಲ್ಲ ಚೈತ್ರ ಅವರು ಅವ್ರಿಲ್ದೇ ಯಾವ ಕಾರ್ಯಕ್ರಮ ನಡೆಯುತ್ತೆ ಅವರು ಇಲ್ಲಿ ಏನ್ ನಾನ್ ಫಾಲೋ ಮಾಡ್ತಿದ್ರೆ ಹೆಂಗ್ರಿ ನೀವು ನಾನ್ ಹೋದ್ ಕಡೆ ಎಲ್ಲ ಬತ್ತಾ ಇರೋದು ಇತ್ತೀಚೆಗೆ ಸೋ ಕ್ಯೂಟ್ ಅಲ್ವಾ ಇವಾಗ ಒಂದು ಕ್ಯೂಟ್ ಒಂದೋರು ಇನ್ನೊಂದ್ ಸೋ ಕ್ಯೂಟ್ ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ ನೀರು ವ್ಯಾಲೆಂಟೈನ್ಸ್ ಡೇ ಅಂದ್ ತಕ್ಷಣ ಯಾವ್ ಕಲರ್ ನಾಪ್ಕ ಬರುತ್ತೆ ರೆಡ್ ಹುಡುಗರು ಯಾವಾಗ್ಲೂ ಪೀಸ್ ಫುಲ್ ಆಗಿರ್ತಾರೆ ಅದು ವೈಟ್ ಕರೆಕ್ಟಾ ಈಗ ನೀವ್ ಎಲ್ಲರತ್ರ ಐ ಲವ್ ಯು ಅಂತ ಹೇಳಿಸಿದ್ರಿ ಈಗ ಗಿಲ್ಲಿಗೆ ಕೇಸರಿ ಕಲರ್ ಹಾಕ ಬಂದಿದ್ರಲ್ಲಿ ಇದೆ ನೀವು ಬ್ಲೂ ಹಾಕಿದೀರಾ ಏನಿದು ಆಕಾಶದಷ್ಟು ವಿಶಾಲ ನಾವು ನಾವು ಆಂಕರ್ಸ್ ಇವಾಗ ನೀವು ನೀವು ಗೆಸ್ಟ್ ಆಯ್ತಾ ಈಗ ನಿಮ್ಗೊಂದು ಟಾಸ್ಕ್ ನೀವು ಐ ಲವ್ ಯು ಅನ್ಬೇಕು ಯಾರಿಗ ಬೇಕಾನ ಹೇಳ್ಬೋದು ಯಾರಿಗ ಹೇಳ್ತೀರಾ ಯಾರಿಗೆ ನನ್ ಯಾರಿಗೆ ಯಾರು ಒಬ್ಬರಿಗಿಬ್ರಿಗೆ ಹೇಳ್ತಪ್ಪ ಬಿಡ್ತಾ ಹಂಪಿ ಜನತೆಗೆ ಹೇಳ್ಬೇಕು ಐ ಲವ್ ಯೂ ಹೌ ಸ್ವೀಟ್ ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ ಅದಕ್ಕೆ ವೇದಿಕೆ ಮೇಲೆ ಕಲಿಯೋದಿಕ್ಕೆ ಇಷ್ಟಪಡ್ತೀನಿ ನಮ್ಮ ಡಿ ಸಿ ಮೇಡಂ ಕವಿತಾ ಮಣಿಕೇರಿ ಮೇಡಂ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಬಂದಿರುವಂತಹ ಮುದ್ದು ಜೋಡಿ ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು ಮೇಡಂ ದಯವಿಟ್ಟು ಸ್ಟೇಜ್ ಮೇಲೆ ಒಂದು ಗೌರವ ನೀಡೋಣಗ ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಲ್ಲ ಒಂದು ನಿಮಿಷ ಇಲ್ಲ ಬಂಷ ಇಲ್ಲಿ ಇನ್ನೊಂದೂರು ಮುಂದೆ ಅಣ್ಣ